ಅದೇ ಹೈವೇ, ಇದೇ ನಮ್ಮ ಲೇಔಟ್ ಸರ್. ಸರ್, ಇಂಡಿವಿಜುವಲ್ ಏಕಾತ ಪ್ರಾಪರ್ಟಿ ನೋಡ್ತಾ ಇದ್ದೀರಾ? ಬನ್ನಿ ಸರ್, Durga Shree Ventures ಇವತ್ತು ಪ್ರೆಸೆಂಟ್ ಮಾಡ್ತಾ ಇದೆ ಹೈವೇ ಅಟ್ಯಾಚ್ಡ್ ಲೇಔಟ್. ಸರ್, ಈ ಪ್ರಾಪರ್ಟಿ ಮೇಲೆ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಳ್ಳೆ ಲಾಭ ತಗೊಳ್ಳೋದಂತೂ ಗ್ಯಾರಂಟಿ ಸರ್. ನೆಲಮಂಗಲದಿಂದ ಕೇವಲ ಏಳು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮಾಡಿರುವಂತ ಇಂಡಿವಿಜುವಲ್ ಏಕಾತ ಪ್ರಾಪರ್ಟಿ ಸರ್ ಇದು. ನಮಸ್ಕಾರ, ನಾನು ವಿಕ್ರಮ್, Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. ಸಾಕಷ್ಟು ಕಸ್ಟಮರ್ ಇವತ್ತು ಇಂಡಿವಿಜುವಲ್ ಏಕಾತ ಪ್ರಾಪರ್ಟಿ ಇದ್ರೆ ತಿಳಿಸಿ ಅಂತ ಇದ್ರು. ಅವ್ರಿಗೋಸ್ಕರ Durga Shree Ventures ಇವತ್ತು ಅತಿ ಕಡಿಮೆ ಬೆಲೆಯಲ್ಲಿ ಇಂಡಿವಿಜುವಲ್ ಏಕಾತ ಪ್ರಾಪರ್ಟಿ ನಿಮ್ಮ ಮುಂದೆ ತಂದಿದೆ. ಬನ್ನಿ, ಪ್ರತಿಯೊಂದು ಡೀಟೇಲ್ಸ್ ಕೊಡ್ತೀನಿ. ಸದ್ಯಕ್ಕೆ ಈಗ ನಾವು ಎ ಪಿ ಎಂ ಸಿ ಯಾರ್ಡಿಂದ ಬಂದ್ರೆ ಈ ರೋಡ್ಗೆ ಹಿಂಗೆ ಕನೆಕ್ಟ್ ಆಗುತ್ತೆ. ನೆಲಮಂಗಲದಿಂದ ಬಂದ್ರು ನಮ್ಮ ಲೇಔಟ್ಗೆ ಹೋಗ್ಬೋದು. ಜಸ್ಟ್ ಇಲ್ಲಿಂದ ಟೂ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಹೈವೇ ಅಟ್ಯಾಚ್ಡ್ ಮಾಡಿರುವಂತ ಪ್ರಾಪರ್ಟಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಬನ್ನಿ ಸರ್. ಅಲ್ಲಿ ಏನ್ ಕಾಣಿಸ್ತಾ ಇದೆ ಅದೇ ನೆಲಮಂಗಲ ಸರ್. ಅದು ನೆಲಮಂಗಲದಿಂದ ದೊಡ್ಡಬಳ್ಳಾಪುರ ರೋಡ್ಗೆ ಬಂದ್ರೆ ನಿಮ್ಗೆ ರೈಲ್ವೆಗಳಲ್ಲಿ ರೈಲ್ವೆ ಸ್ಟೇಷನ್ ಬರುತ್ತೆ ನೋಡಿ. ಇದೇ ರೈಲ್ವೆ ಸ್ಟೇಷನ್ ನೋಡಿ ಸರ್. ಇದು ದೊಡ್ಡಬಳ್ಳಾಪುರ ಹೈವೇ ರೋಡ್ ಇದು. ಅಲ್ಲಿ ಓವರ್ ಟ್ಯಾಂಕ್ ಕಾಣಿಸ್ತಾ ಇದೆ ನೋಡಿ ಸರ್, ಅದೇ ನಮ್ಮ ಲೇಔಟ್. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ ಸರ್. ಸರ್, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ನಮ್ಮ ಲೇಔಟು ನೋಡಿ ಸರ್. ಇದು ದೊಡ್ಡಬಳ್ಳಾಪುರ ಮೈನ್ ರೋಡು. ಈ ಹೈವೇ ಅಟ್ಯಾಚ್ಡೇ ಮಾಡಿರುವಂಥ ಲೇಔಟ್ ಸರ್. ಇದ್ರ ಮೇಲೆ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒನ್ ಇಷ್ಟು ತ್ರಿಬಲ್ ನೀವೊಂದು ಆರು ತಿಂಗಳಲ್ಲಿ ತಗೊಂತೀರಾ ಸರ್. ದುರ್ಗಾಶ್ರೀ ವೆಂಚರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ವಿಕ್ರಮ್. ಲೇಔಟ್ ಕರ್ಕೊಂಡು ಹೋಗ್ತೀನಿ ಅಂದರೆ ಈಗ ಪ್ರೆಸೆಂಟ್ ನಾವು ಲೇಔಟಲ್ಲಿ ಇದ್ದೀವಿ. ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, ಹೈವೇ ಅಟ್ಯಾಚ್ಡ್ ಇಂಡಿವಿಜುವಲ್ ಏಕಾತ ಪ್ರಾಪರ್ಟಿ ಇಲ್ಲಿವರೆಗೂ ನೀವು ನೋಡಿರಲ್ಲ. ಆದರೆ ಫಸ್ಟ್ ಟೈಮ್ Durga Shree Ventures ಇವತ್ತು ಲಾಂಚ್ ಮಾಡ್ತಾ ಇದೆ ಸಂತೋಷಿ ಮಾತಾ ಎನ್ಕ್ಲೇವ್ ಅಂತ. ನೋಡ್ತಾ ಇರ್ಬೋದು, ಇದೇ ಹೈವೇ ದೊಡ್ಡಬಳ್ಳಾಪುರ ಹೈವೇ ರೋಡು. ಈಗ ನೆಲಮಂಗಲದಿಂದ ಸೀದಾ ಬಂದ್ರೆ ನೀವು ರೈಲ್ವೆ ಗೊಲ್ಲಹಳ್ಳಿ ಬರುತ್ತೆ. ರೈಲ್ವೆ ಗೊಲ್ಲಹಳ್ಳಿಯಿಂದ ದೊಡ್ಡಬಳ್ಳಾಪುರ ರೋಡ್ ಕನೆಕ್ಟ್ ಆಗ್ತೀರಾ. ಜಸ್ಟ್ ರೈಲ್ವೆ ಗೊಲ್ಲಹಳ್ಳಿಯಿಂದ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ನಮ್ಮ ಲೇಔಟ್ ಬರುತ್ತೆ. ಇದರ ಆಪೋಸಿಟ್ ಸಂತೋಷಿ ಮಾತಾ ಟೆಂಪಲ್ ಇದೆ, ಹಾಗೆ ಶ್ರೇಯಸ್ ಯೋಗ ಸೆಂಟರ್ ಇದೆ. ಅದರ ಅಟ್ಯಾಚ್ಡ್ ಮಾಡಿರುವಂಥ ಹೈವೇ ಅಟ್ಯಾಚ್ಡ್ ಮಾಡಿರುವಂಥ ಪ್ರಾಪರ್ಟಿ ಇಂಡಿವಿಜುವಲ್ ಏ ಖಾತಾ ಪ್ರಾಪರ್ಟಿ. ಇಂಡಿವಿಜುವಲ್ ಏ ಖಾತಾ ಪ್ರಾಪರ್ಟಿ ತಗೊಳ್ಳೋದ್ರಿಂದ ಗ್ರಾಹಕರಿಗೆಲ್ಲ ಏನೆಲ್ಲ ಬೆನಿಫಿಟ್ಸ್ ಬರುತ್ತೆ ಅಂದರೆ, ಖಾತಾ ಟ್ರಾನ್ಸ್ಫರ್ ಆಗುತ್ತೆ, ಆನ್ಲೈನಲ್ಲಿ ಟ್ಯಾಕ್ಸ್ ಪೇಡ್ ಮಾಡ್ಕೋಬೋದು. ಹಾಗೆ ನೀವು ಬ್ಯಾಂಕ್ ಲೋನ್ಗೆ ಏನಾದರೂ ಹೋಗ್ತೀವಿ, ಕನ್ಸ್ಟ್ರಕ್ಷನ್ ಲೋನ್ಗೆ ಹೋಗ್ತೀವಿ ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ತುಂಬ ಕಡಿಮೆ ಇರುತ್ತೆ. ಅದರಿಂದ ಗ್ರಾಹಕರಿಗೆ ಇದರಿಂದ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಖಾತಾ ಟ್ರಾನ್ಸ್ಫರ್ ಆಗೋದ್ರಿಂದ ಪ್ರತಿಯೊಂದು ಅನುಕೂಲ ಇರುತ್ತೆ. ಅದರಿಂದ Durga Shree Ventures ಇದು ಅತಿ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದೆ ಸರ್. ನಮ್ಮ ಲೇಔಟ್ಗೆ ನೀವೇನಾದರೂ ಲೊಕೇಶನ್ ನೋಡಬೇಕಂದ್ರೆ ಕನೆಕ್ಟಿವಿಟಿ ತಗೊಳಕ್ ಹೋದರೆ ಮೆಜೆಸ್ಟಿಕ್ ಅಥವಾ ಮಾರ್ಕೆಟಿಂದ ಡೈರೆಕ್ಟ್ ನೆಲಮಂಗಲ ಬಂದು ನೆಲಮಂಗಲದಿಂದ ದೊಡ್ಡಬಳ್ಳಾಪುರ ಬಸ್ ಹತ್ತಿದ್ರೆ ಸಾಕು. ಡೈರೆಕ್ಟ್ ನಮ್ಮ ಲೇಔಟ್ ಎದುರುಗಡೆನೇ ಬಸ್ ಸ್ಟಾಪ್ ಇದೆ. ಅಲ್ಲಿಂದ ಇಳ್ಕೊಂಡು ಜಸ್ಟ್ ಎದುರುಗಡೆ ಇರುವಂಥ ನಮ್ಮ ಲೇಔಟಿಗೆ ತಲುಪ್ಬೋದು ಅಂತ ಹೇಳ್ತೀನಿ ಸರ್. ಇಂಡಿವಿಜುವಲ್ ಏ ಖಾತಾ ಸಿಕ್ಕಾಪಟ್ಟೆ ಬೆಲೆ ಇರುತ್ತೆ ಅನ್ಕೊತಾ ಇದ್ದೀರಾ? ಖಂಡಿತ ಇಲ್ಲ ಸರ್. Durga Shree Ventures ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಅಂದರೆ ಅತಿ ಕಡಿಮೆ ಲಾಭ ಇಟ್ಕೊಂಡು ವ್ಯಾಪಾರ ಮಾಡುತ್ತೆ, ಅತಿ ಕಡಿಮೆ ಬೆಲೆಯಲ್ಲಿ ಲಾಂಚ್ ಮಾಡುತ್ತೆ. ನಮ್ಮ ಲೇಔಟ್ ಸುತ್ತಲೂ ಡೆವಲಪ್ಮೆಂಟ್ ತಗೊಳಕ್ ಹೋದ್ರೆ ಇಲ್ಲಿಂದ ಒಂದು ಸಿಕ್ಸ್ ಕಿಲೋಮೀಟರ್ಸಲ್ಲಿ new A P M C yard ಸಿಗುತ್ತೆ. ಹಾಗೆ ಅದ್ರ ಪಕ್ಕ ಗೋಲ್ಡನ್ ಫಾರ್ಮ್ ರೆಸಾರ್ಟ್ ಸಿಗುತ್ತೆ, ಆಲೂರು ಸ್ಟೇಡಿಯಂ ಆಗಿರ್ಬೋದು, ಬಿ ಡಿ ಎ ವಿಲಾಸ್ ಆಗಿರ್ಬೋದು, ತುಂಬ ಹತ್ತಿರದಲ್ಲೇ ಇದೆ. ಹಾಗೆ ರೈಲ್ವೆ ಸ್ಟೇಷನ್ ತಗೊಳಕ್ಕೋದ್ರೆ ರೈಲ್ವೆ ಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ ವಾಕಬಲ್ ಡಿಸ್ಟೆನ್ಸಲ್ಲಿ ನಮ್ಮ ಲೇಔಟ್ ಸಿಗುತ್ತೆ. ಹಾಗೆ ನೀವು ಸ್ಕೂಲ್ಸು ಕಾಲೇಜಸ್ ತಗೊಳಕ್ಕೋದ್ರೆ B J school and college ಹತ್ತಿರದಲ್ಲೇ ಇದೆ. ಹಾಗೆ ಹರ್ಷ ಹಾಸ್ಪಿಟಲ್ ತುಂಬ ಹತ್ತಿರದಲ್ಲೇ ಇದೆ. ಹಾಗೆ ನೀವು ಕನೆಕ್ಟಿವಿಟಿ ತಗೊಳಕ್ಕೋದ್ರೆ ಪುಣೆ ರೋಡ್ ಆಗಿರ್ಬೋದು, ಏರ್ಪೋರ್ಟ್ ರೋಡ್ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಟೆನ್ ಮಿನಿಟ್ಸಲ್ಲಿ ನೀವು ರೀಚ್ ಆಗುವಂಥ ಪ್ರಾಪರ್ಟಿ. ಹಾಗೆ ನೆಲಮಂಗಲದಿಂದ ಕೇವಲ ಏಳು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಹೈವೇ ಅಟ್ಯಾಚ್ಡ್ ಮಾಡಿರುವಂಥ ಪ್ರಾಪರ್ಟಿ ಇಷ್ಟು ಕಡಿಮೆ ಬೆಲೆಯಲ್ಲಿ ಮಾರೋದಕ್ಕೆ ಸಾಧ್ಯನೇ ಇಲ್ಲ. ನೀವೇನಾದರೂ ಈ ಪ್ರಾಪರ್ಟಿ ಡೀಟೇಲ್ಸ್ ತಗೋಬೇಕಂದ್ರೆ, ಪ್ರೈಸ್ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ, ಸೈಟ್ ಸ್ವಂತ ಮಾಡ್ಕೊಳ್ಳಿ ಅಂತ ನಮಸ್ಕಾರ ಮಾಡ್ತಾ ಇದ್ದೀನಿ.